ಎಕ್ಸ್ಕ್ಯೂಸ್ ಮೀ, ಸ್ವಲ್ಪ ಹಿಡ್ಕೋತೀರಾ? Thanks.
Hello, ಇದು
ಅದು ಆಕ್ಚುಲಿ ನಿಮಗೆ.
Guys, welcome back to Vlogger Kannadiga YouTube channel. ಇವತ್ತಿನ ವಿಡಿಯೋದಲ್ಲಿ ನಾವು ತಗೊಂತಿದ್ದೀವಿ ರುದ್ರ ಮತ್ತು ಬೃಂದ ಅವರ ಲವ್ ಸ್ಟೋರಿ ವ್ಲಾಗ್. ರುದ್ರ ಮತ್ತು ಬೃಂದ ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ಇಬ್ಬರೂ ಕೂಡ ಒಳ್ಳೆ ಡ್ಯಾನ್ಸರ್ ಆಗಿದ್ದಾರೆ. ಹಾಗೆ ಬೃಂದ ಅವ್ರಿಗೆ ಮಾಸ್ಟರ್ ಕೂಡ ರುದ್ರ ಮಾಸ್ಟರೇ ಆಗಿದ್ದಾರೆ. ನಮ್ಮ ರುದ್ರ ಮಾಸ್ಟರು ಬೃಂದ ಅವರಿಗೆ ಚೆನ್ನಾಗಿ ಡ್ಯಾನ್ಸ್ ಹೇಳ್ಕೊಡೋದ್ರ ಜೊತೆಗೆ ಲವ್ ಮಾಡೋದನ್ನು ಕೂಡ ಹೇಳ್ಕೊಟ್ಟಿದ್ದಾರೆ. ಇವರು ಲವ್ ಮಾಡ್ತೀನಿ ಅಂತ ಕೇಳಿದಾಗ, ಅಂದರೆ ಪ್ರಪೋಸ್ ಮಾಡಿದಾಗ ನಮ್ಮ ಬೃಂದ ಅವರು ಒಪ್ಕೊಂಡು ನನ್ನ ಕೆಲವೊಂದು ಆಸೆಗಳನ್ನ ನೆರವೇರಿಸಿದ್ರೆ ನಾನು ನಿಮ್ಮನ್ನು ಲವ್ ಮಾಡ್ತೀನಿ ಅಂತ ಹೇಳಿದರು. ಹಂಗಾಗಿ ಬೃಂದ ಮಾಸ್ಟರ್ ಅದನ್ನು ಕೂಡ ನೆರವೇರಿಸಿದ್ದಾರೆ ಅಂತ ಈ ಕೆಲವು ಜನ ಹೇಳ್ತಾರೆ, ಕೆಲವು ಜನ ಹೇಳಲ್ಲ. ಇವರಿಬ್ಬರು ವಿಡಿಯೋ ನಿಮಗೆ ಇಷ್ಟ ಆಗಿದರೆ ನಮ್ಮ ಚಾನಲ್ಗೆ ಪಟ್ನೆ ಒಂದು ಲೈಕ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋನ ಶೇರ್ ಮಾಡಿ, ಇಷ್ಟ ಆಗಿದರೆ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ನ ನೆಕ್ಸ್ಟ್ ವಿಡಿಯೋ ಬೇಕು ಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you guys, bye.